ಮೇ ತಿಂಗಳು ಬಂತಂದರೆ ಬಿಸಿಲು ತುಂಬ ಜಾಸ್ತಿ ಇರುತ್ತೆ. ಇದರಿಂದಾಗಿ ಕೆಲವರಿಗೆ ಅತಿಯಾದಂತಹ ಬಾಯಾರಿಕೆ, ಸುಸ್ತು, ಬೆವರೋದು, ಮತ್ತು ಕಣ್ಣಲ್ಲಿ ಉರಿಯಾಗೋದು, ಪಾದದಲ್ಲಿ ಉರಿಯಾಗೋದು, ಹಾಗೆಯೇ ತುಂಬಾ ತಲೆನೋವು ಬರ್ತಿರುತ್ತೆ, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗ್ತಿರುತ್ತೆ, ಮತ್ತು ಸ್ಕಿನ್ನಲ್ಲಿ ಇಚಿಂಗ್ ಆಗೋದು, ಹೊರಗಡೆ ಹೋದರೆ ಪಿಂಪಲ್ಸ್ ಆಗೋದು ಅಥವಾ ಪಿಗ್ಮೆಂಟೇಷನ್ ಜಾಸ್ತಿ ಆಗೋದು, ಹೆಚ್ಚು ಕೂದಲುದ್ರೋದು, ಮತ್ತು ಪೀರಿಯಡ್ಸಲ್ಲಿ ಹೆಚ್ಚು ರಕ್ತಸ್ರಾವ ಆಗೋದು, ಈ ಥರ ಸಮಸ್ಯೆಗಳು ಕಾಣಿಸ್ತಿರತ್ತೆ. ನಿಮಗೂ ಈ ಥರ ಯಾವುದಾದ್ರೂ ಸಮಸ್ಯೆ ಕಾಣಿಸ್ತಿದ್ರೆ ಅದರ ಅರ್ಥ ನಿಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿದೆ ಅಂತ. ಸೊ ಇವತ್ತು ನಾನು ಈ ವಿಡಿಯೋದಲ್ಲಿ ನಾವು ತಗೊಳ್ಳೋಂಥ ಆಹಾರದಲ್ಲಿ ಯಾವ್ಯಾವ ಆಹಾರ ಪದಾರ್ಥಗಳು ನಮ್ಮ ದೇಹದ ಉಷ್ಣಾಂಶನ ಹೆಚ್ಚು ಮಾಡುತ್ತೆ, ಹಾಗೆಯೇ ನಾವು ಹೊರಗಡೆ ಹೋದಾಗ ಯಾವುದೆಲ್ಲ ಟಿಪ್ಸ್ನ ಮತ್ತು ಆಹಾರನ ತಗೊಳ್ಳೋದ್ರಿಂದ ನಮ್ಮ ದೇಹದ ಉಷ್ಣಾಂಶತೆಯನ್ನು ಕಡಿಮೆ ಮಾಡ್ಕೋಬಹುದು ಮತ್ತು ಈ ಎಲ್ಲ ಸಮಸ್ಯೆಗಳಿಗೆ ಹೇಗೆ ನಾವು ಪರಿಹಾರನ ಮನೆಯಲ್ಲೇ ಕಂಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಆಹಾರದಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರನ ಕಂಡ್ಕೋಬೇಕು ಅಂತಂದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ನಾನು ರಿಜಿಸ್ಟರ್ಡ್ ಕ್ಲಿನಿಕಲ್ ಡಯಟಿಷಿಯನ್ ನಿರ್ಮಲಾ. ನಾನು ಹಲವಾರು ಹಾಸ್ಪಿಟಲ್ಸಲ್ಲಿ ಡಯಟಿಷಿಯನ್ ಆಗಿ ವರ್ಕ್ ಮಾಡಿದ್ದೀನಿ. ಹಾಗೆಯೇ ನನ್ನ ಪರ್ಸನಲ್ ಕನ್ಸಲ್ಟೇಷನ್ ಮುಖಾಂತರ ನನ್ನ ಕ್ಲೈಂಟ್ಸ್ಗೆ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರನ ಅವರ ಡಯಟ್ ಮುಖಾಂತರ ಒದಗಿಸ್ಕೊಡ್ತೀನಿ. ನಮ್ಮ ಬಾಡಿಯಲ್ಲಿ ಸರ್ಟನ್ ಟೆಂಪ್ರೇಚರ್ ಯಾವಾಗಲೂ ಮೇಂಟೈನ್ ಆಗಬೇಕು. ಆದರೆ ನಾವು ತಗೊಳ್ಳೋ ಆಹಾರ ಜೀರ್ಣ ಆದಮೇಲೆ ಎನರ್ಜಿಯಾಗಿ ಕನ್ವರ್ಟ್ ಆಗುವಾಗ ಎನರ್ಜಿನ ಹೀಟಾಗಿ ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ನೀರಾಗಿ ಬಿಡುಗಡೆ ಆಗುತ್ತೆ. ಸೊ ಹಾಗಾಗಿ ನಾವು ತಗೊಳ್ಳೋಂಥ ಆಹಾರದಿಂದ ನಮ್ಮ ಕೋರ್ ಟೆಂಪ್ರೇಚರ್ ಅನ್ನೋದು ಜಾಸ್ತಿ ಆಗುತ್ತೆ. ಯೂಶ್ವಲಿ ನಾವು ಊಟ ಮಾಡಿದ್ಮೇಲೆ ನಮ್ಮ ಬಾಡಿ ಟೆಂಪ್ರೇಚರು ಸ್ವಲ್ಪ ಹೆಚ್ಚಾಗೋದನ್ನು ಗಮನಿಸಬಹುದು. ಹಾಗಾದರೆ ಆಹಾರದಲ್ಲಿ ನಮ್ಮ ದೇಹದ ಉಷ್ಣತೆಯನ್ನು ಜಾಸ್ತಿ ಮಾಡುವಂತಹ 5 ಆಹಾರ ಪದಾರ್ಥಗಳು ಯಾವುದು ಅಂತ ಈಗ ತಿಳ್ಕೊಳ್ಳೋಣ. ಮೊದಲನೇದು ಕೆಂಪು ಮೆಣಸಿನಕಾಯಿ, ಅಂದರೆ ರೆಡ್ ಚಿಲ್ಲಿ. ಸಾಮಾನ್ಯವಾಗಿ ನಾವು ಆಲ್ಮೋಸ್ಟ್ ಎಲ್ಲ ಕಡೆನೂ ನೋಡ್ಬೋದು ಈ ರೆಡ್ ಚಿಲ್ಲಿ ಅಥವಾ ಕಾಶ್ಮೀರಿ ಬ್ಯಾಡಿಗೆ ಚಿಲ್ಲಿ ಅಂತ ಹೇಳ್ತೀವಲ್ಲ, ಇದನ್ನು ಯೂಸ್ ಮಾಡ್ತಾರೆ. ಇದು ಕೂಡ ನಮ್ಮ ದೇಹದ ಆ ಉಷ್ಣಾಂಶತೆಯನ್ನು ಜಾಸ್ತಿ ಮಾಡುತ್ತೆ. ಸೊ ಇದ್ರ ಬದಲಿಗೆ ನೀವು ಹಸಿ ಮೆಣಸಿನಕಾಯಿ ಅಥವಾ ಪೆಪ್ಪರ್ ಇದನ್ನು ಉಪಯೋಗಿಸಿದ್ರೆ ಇವು ಕೂಡ ನಿಮಗೆ ಉಷ್ಣಾಂಶತೆಯನ್ನು ಜಾಸ್ತಿ ಮಾಡುತ್ತೆ. ಆದರೆ ಈ ರೆಡ್ ಚಿಲ್ಲಿ ಅಷ್ಟು ಉಷ್ಣಾಂಶತೆಯನ್ನು ಜಾಸ್ತಿ ಮಾಡೋದಿಲ್ಲ. ಇನ್ನು ಎರಡನೇದು ಪ್ರೋಟೀನ್, ಅಂದರೆ ಅದು ನಟ್ಸ್ ಆಗಿರಬಹುದು ಅಥವಾ ನಾನ್ ವೆಜಿಟೇರಿಯನ್ ಫುಡ್ ಆಗಿರಬಹುದು. ಇವು ಡೈಜೆಷನ್ ಆಗೋದಕ್ಕೆ ಜಾಸ್ತಿ ಹೊತ್ತು ತಗೊಳುತ್ತೆ. ಹಾಗೆಯೇ ಡೈಜೆಷನ್ ಆಗುವಾಗ ನಮಗೆ thermogenic effect of the food ಅಂತ ಹೇಳ್ತೀವಿ. ಅಂದರೆ ಅದು ಬಿಡುಗಡೆ ಮಾಡುವಂಥ ಹೀಟ್ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ಸೊ ಈ ಫ್ರೂಟ್ಸ್ನ ನಾನು ತಗೊಳ್ಳೋ ಹಾಗಿದ್ರೆ ಅದನ್ನು ಓವರ್ ನೈಟ್ ಸೋಕ್ ಮಾಡಿ ತೊಗೊಳ್ಳೋದು ತುಂಬಾ ಉತ್ತಮ. ಆದಷ್ಟು ರೆಡ್ ಮೀಟ್ನ ಅವಾಯ್ಡ್ ಮಾಡಿ ವೈಟ್ ಮೀಟ್ ಅಂತ ಹೇಳ್ತೀವಿ, ಚಿಕನ್ ಆಗಲಿ, ಫಿಶ್ ಆಗಲಿ ಅಥವಾ ಎಗ್ ಆಗಲಿ, ಒಂದು 100 ಗ್ರಾಮು ವಾರದಲ್ಲಿ ಒಂದು 2ರಿಂದ 3 ದಿವಸ ಮಾತ್ರ ತಗೊಳ್ಳೋದ್ರಿಂದ ನೀವು ಬಾಡಿ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡ್ಬೋದು. ಇನ್ನು ಮೂರನೆಯದು ಈಗ ಬೇಸಿಗೆ ಕಾಲ ಅಂದರೆ ಆಲ್ಮೋಸ್ಟ್ ಮ್ಯಾಂಗೋ ಸೀಸನು, ಹಸಿ ಮಾವಿನಕಾಯಿ, ಹಣ್ಣಾಗಿರೋ ಮಾವಿನಕಾಯಿ ಹೆಚ್ಚಾಗಿ ಸಿಗುತ್ತೆ. ಸೊ ಮಾವಿನ ಹಣ್ಣಿಂದ ಕೂಡ ನಮಗೆ ಬಾಡಿ ಟೆಂಪರೇಚರು ಜಾಸ್ತಿ. ಸೊ ಮಾವಿನ ಹಣ್ಣು ನೀವು ಹೆಚ್ಚಿಗೆ ತಗೊಳ್ಳೋದ್ರಿಂದ ಕೂಡ ಮುಖದಲ್ಲಿ ಪಿಂಪಲ್ಸ್ ಆಗ್ಬೋದು ಅಥವಾ ಡೈಜೆಷನ್ ಇಶ್ಯೂಸ್ ಆಗ್ಬೋದು ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಮಾವಿನ ಹಣ್ಣನ್ನು ಒಂದು 2 ಗಂಟೆಗಳ ಕಾಲ ನೀವು ನೀರಲ್ಲಿ ಚೆನ್ನಾಗಿ ನೆನೆಸಿ ತೊಳೆದು ಸಿಪ್ಪೆ ತೆಗೆದು ನೀವು ಉಪಯೋಗಿಸೋದ್ರಿಂದ ಮತ್ತು ಅದರ ಕ್ವಾಂಟಿಟಿನ ಆದಷ್ಟು 100 ಗ್ರಾಮ್ ಅಷ್ಟೇ ಇಟ್ಕೊಳ್ಳೋದ್ರಿಂದ ನಿಮಗೆ ಬಾಡಿ ಟೆಂಪ್ರೇಚರ್ ಅನ್ನೋದು ಜಾಸ್ತಿ ಆಗೋದಿಲ್ಲ. ಇನ್ನು ನಾಲ್ಕನೆಯದು ಕಾಫಿ ಮತ್ತು ಟೀ. ಸೊ ಕಾಫಿ ಟೀ ಯಾರಿಗಿಷ್ಟ ಇಲ್ಲ ಹೇಳಿ? ಆದರೆ ಬೇಸಿಗೆ ಕಾಲದಲ್ಲಿ ನೀವು ಆದಷ್ಟು 2 ಕಪ್ನಷ್ಟೇ ಕಾಫಿ ಮತ್ತು ಟೀನ ಬಳಸಿದ್ರೆ ತುಂಬಾ ಒಳ್ಳೆಯದು. ನೀವು ಅದಕ್ಕಿಂತ ಹೆಚ್ಚಾಗಿ ಬಳಸಿದ್ರೆ ನಿಮ್ಮ ಬಾಡಿ ಟೆಂಪ್ರೇಚರ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಕಾಫಿ ಟೀ ಒಂದು ಡೈಯೂರಿಟಿಕ್ ಆಗಿ ಕೆಲಸ ಮಾಡುತ್ತೆ, ಅಂದರೆ ನಮ್ಮ ದೇಹದಲ್ಲಿ ಇರುವಂಥ ನೀರನ್ನ ಹೊರಗಡೆ ಹಾಕೋ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನೀವು ಬೇಗ ಡಿಹೈಡ್ರೇಷನ್ ಆಗುವಂಥ ಚಾನ್ಸಸ್ಸು ಜಾಸ್ತಿ, ಎನರ್ಜಿ ಲೆವೆಲ್ಸ್ ಕೂಡ ಬೇಗ ಬೇಗ ಡೌನ್ ಆಗುತ್ತೆ ಮತ್ತು ನಿಮಗೆ ಸುಸ್ತು ಅನ್ನೋದು ಬಹಳ ಹೊತ್ತು ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಆದಷ್ಟು ಕಾಫಿ ಟೀನ ಕೂಡ ನೀವು ಲಿಮಿಟ್ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ಐದನೆಯ ಆಹಾರ ಪದಾರ್ಥ ಯಾವುದು ಅಂತಂದರೆ ಅತಿಯಾದ ಎಣ್ಣೆ ಪದಾರ್ಥಗಳು, ಅಂದರೆ ಜಂಕ್ ಫುಡ್ ಆಗ್ಬೋದು, ಚಿಪ್ಸ್ ಆಗಲಿ, ಬಜ್ಜಿ, ಬೋಂಡ, ಫ್ರೆಂಚ್ ಫ್ರೈಸು ಅಥವಾ ಈ ರೋಡ್ ಸೈಡಲ್ಲಿ ಸಿಗುವಂಥ ಮಂಚೂರಿಗಳು, ಇವನ್ನೆಲ್ಲ ನೀವು ತೊಗೊಂಡಾಗ ಆ್ಯಸಿಡಿಟಿ ಪ್ರಾಬ್ಲಮ್ ಹೆಚ್ಚಾಗುತ್ತೆ. ಯಾಕೆಂದರೆ ಇದು ಡೈಜೆಷನ್ ಆಗೋದಕ್ಕೆ ಬಹಳ ಹೊತ್ತು ತೊಗೊಳುತ್ತೆ. ಅದ್ರ ಜೊತೆಗೆ ಈ ಫ್ಯಾಟ್ ಹೆಚ್ಚಾಗಿರುವಂತಹ ಫುಡ್ ಕೂಡ ನಿಮ್ಮ ಕೋರ್ ಟೆಂಪರೇಚರನ್ನು ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಆದಷ್ಟು ಎಣ್ಣೆ ಕಡಿಮೆ ಇರುವಂಥ ಆಹಾರಗಳನ್ನು ನೀವು ಬಳಸೋದು ಒಳ್ಳೆಯದು. ಇಲ್ಲ ನೀವು ಆಯಿಲಿ ಫುಡ್ನ ತಗೊಳ್ಳೇಬೇಕು ಅಂತಿದ್ರೆ ಅದರ ಕ್ವಾಂಟಿಟಿನ ಆದಷ್ಟು ಲಿಮಿಟ್ ಮಾಡಬೇಕು. ಬಾಡಿ ಟೆಂಪ್ರೇಚರ್ನ ಕಡಿಮೆ ಮಾಡೋದಕ್ಕೆ ನಾವು ಯಾವೆಲ್ಲ ಆಹಾರ ತಗೋಬೇಕು, ಹಾಗೆಯೇ ಕೆಲವು ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನೀವು ಹೊರಗಡೆ ಶಾಪಿಂಗ್ಗೆ ಹೋಗೋದಿರಬಹುದು, ಅಥವಾ ನೀವು ಹೊರಗಡೆ ಹೋದಾಗ ನಿಮಗೆ ಹೆಚ್ಚು ಸುಸ್ತು ಆಗದೇ ಇರೋ ಥರ, ಹಾಗೆಯೇ ಹೆಚ್ಚು ಡಿಹೈಡ್ರೇಟ್ ಆಗದೇ ಇರೋ ಥರ ಕೂಡ ನೀವು ನೋಡ್ಕೋಬಹುದು. ಈ ಬೇಸಿಗೆ ಕಾಲದಲ್ಲಿ ನಮಗೆ ಕಾಮನ್ ಆಗಿ ಸಿಗುವಂಥ ಸೀಸನಲ್ ಫ್ರೂಟ್ಸ್ ಯಾವುದು? ವಾಟರ್ ಮೆಲನ್, ಮಸ್ಕ್ ಮೆಲನ್ ಆಗ್ಬೋದು, ನಿಂಬೆಹಣ್ಣು, ಆಮ್ಲ ಅಂದರೆ ಬೆಟ್ಟದ ನಲ್ಲಿಕಾಯಿ. ಸೊ ಈ ಥರ ನೀವು ಹೆಚ್ಚು ನೀರಿನ ಅಂಶ ಇರುವಂತಹ ಹಣ್ಣು ಅಥವಾ ತರಕಾರಿ, ಅಂದರೆ ಸೌತೆಕಾಯಿ ಆಗ್ಬೋದು, ಬೂದುಗುಂಬಳಕಾಯಿ ಆಗ್ಬೋದು, ಇವುಗಳನ್ನು ನೀವು ಹೆಚ್ಚು ಉಪಯೋಗಿಸೋದ್ರಿಂದ ನಿಮಗೆ ಬಾಡಿಯಲ್ಲಿ ವಾಟರ್ ಕಂಟೆಂಟ್ ಅನ್ನೋದು ಕೂಡ ಹೆಚ್ಚಾಗುತ್ತೆ. ಹಾಗೆಯೇ ಇದು ಕ್ಯಾಲರೀಸಲ್ಲಿ ತುಂಬ ಕಡಿಮೆ ಇದ್ದು ಹೆಚ್ಚು ವಿಟಮಿನ್ಸ್ ಮತ್ತು ಮಿನರಲ್ಸನ್ನು ಹೊಂದಿರೋದ್ರಿಂದ ನಿಮಗೆ ಎನರ್ಜಿ ಲೆವೆಲ್ಸು ಬೂಸ್ಟ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ಸಿರಿಧಾನ್ಯಗಳನ್ನು ನೀವು ಬಳಸ್ತಿದ್ರೆ ರಾಗಿ ಮತ್ತು ಜೋಳ ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದಂತಹ ಮಿಲೆಟ್ಸು. ಆದರೆ ನೀವು ಬೇರೆ ಯಾವುದೇ ಮಿಲೆಟ್ಸ್ನ ಉಪಯೋಗಿಸ್ತಿದ್ರು ನೀವು ಅಟ್ಲೀಸ್ಟು ಈಗ ಮಿಲೆಟ್ಸ್ನ ಹಾಗೆ ಗ್ರೇನಾಗಿ ಸಿರಿಧಾನ್ಯವಾಗಿ ಉಪಯೋಗಿಸ್ತಾ ಇದ್ದರೆ ಅದನ್ನು ರಾತ್ರಿ ಪೂರ್ತಿ ನೆನೆಸಿಡಬೇಕು. ಯಾವುದೇ ಸಿರಿಧಾನ್ಯದಿಂದ ನೀವು ಚಪಾತಿ ಆಗಲಿ ದೋಸೆ ಆಗಲಿ ಮಾಡೋ ಹಾಗಿದ್ರೆ ಆ ಹಿಟ್ಟನ್ನು 1ರಿಂದ 2 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಾಗ ಅದರಲ್ಲಿರುವಂತಹ ನಾರು ಹೆಚ್ಚು ನೀರನ್ನು ಅಬ್ಸಾರ್ಬ್ ಮಾಡುತ್ತೆ. ಇದರಿಂದಾಗಿ ನಿಮಗೆ ಡಿಹೈಡ್ರೇಷನ್ ಅನ್ನೋದು ಕೂಡ ಆಗೋದಿಲ್ಲ.
ಇನ್ನು ಬೇಸಿಗೆ ಕಾಲದಲ್ಲಿ ಬಹಳ ಇಂಪಾರ್ಟೆಂಟಾಗಿ ನಾವು ಫಾಲೋ ಮಾಡಬೇಕು ಆಗಿರೋದು ನಾವು ಕುಡಿಯೋ ನೀರನ್ನು. ಸೊ ಬೆಳಿಗ್ಗೆ ಎದ್ದಿದ ತಕ್ಷಣ ಆದಷ್ಟು ಒಂದು ಅರ್ಧ ಲೀಟ್ರ್ವರೆಗೂ ಖಾಲಿ ಹೊಟ್ಟೆಯಲ್ಲಿ ನೀರನ್ನ ಕುಡಿದು ನೀವು ದಿನ ಪೂರ್ತಿ ಒಂದು 3ರಿಂದ 3.5 ಲೀಟ್ರ್ ನೀರನ್ನು ಕುಡಿಯೋ ಥರ ಮೇಂಟೈನ್ ಮಾಡಬೇಕಾಗುತ್ತೆ. ಬೇಸಿಗೆ ಕಾಲದಲ್ಲಿ ನಾವು ಹೆಚ್ಚು ಬೆವರೋದ್ರಿಂದ ನಮಗೆ ವಾಟರ್ ಲಾಸ್ ಅನ್ನೋದು ಕೂಡ ಹೆಚ್ಚಾಗಿರುತ್ತೆ. ನೀವು ನೀರನ್ನು ತಗೊಳ್ಳಿಲ್ಲ ಅಂತಂದರೆ ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗಬಹುದು, ಅಥವಾ ತುಂಬ ಕಡಿಮೆ ನೀರನ್ನು ಕುಡಿದಾಗ ನೀವು ಹೊರಗಡೆ ಹೋದಾಗ ಕೆಲವರಿಗೆ ನೋಡ್ಬೋದು ಮುಖದ ಮೇಲೆಲ್ಲನೂ ಒಂದು ಸ್ವಲ್ಪ ಬಿಳಿ ಬಿಳಿಯಾಗಿ ಉಪ್ಪಿನ ಅಂಶ ಅಕ್ಯುಮುಲೇಟ್ ಆಗುತ್ತೆ. ಇದರಿಂದಾಗಿ ತುಂಬ ಉರಿಯಾಗೋದು ಮತ್ತು ಸ್ಕಿನ್ ಪ್ರಾಬ್ಲಮ್ ಬರೋದು ಜಾಸ್ತಿ. ಬರೀ ನೀರನ್ನ ನಿಮಗೆ ಕುಡಿಯೋಕ್ಕೆ ಆಗ್ತಿಲ್ಲ ಅಂತಂದರೆ ನೀವು ಕುಂಬಳಕಾಯಿ ಜ್ಯೂಸನ್ನ ಬೆಳಗ್ಗೆ ಹೊತ್ತು ತೊಗೋಬೋದು, ವಾಟರ್ಮೆಲನ್ ಜ್ಯೂಸ್ ತೊಗೋಬಹುದು. ಸಬ್ಜಾ ಸೀಡ್ಸ್ ಕೂಡ ಬಹಳನೇ ಒಳ್ಳೆಯದು. ನೀವು ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ನ ಒಂದು 10 ನಿಮಿಷ ನೀರಲ್ಲಿ ಚೆನ್ನಾಗಿ ನೆನೆಸಿ ಅದಕ್ಕೆ ಒಂಚೂರು ನಿಂಬೆಹಣ್ಣು ಮತ್ತು ಹನಿನ ಹಾಕ್ಕೊಂಡು ತೊಗೊಳೋದ್ರಿಂದ ಕೂಡ ನಿಮಗೆ ಎನರ್ಜಿ ಲೆವೆಲ್ಸು ಬೂಸ್ಟ್ ಆಗುತ್ತೆ. ಹಾಗೆ ನ್ಯಾಚುರಲ್ ಆಗಿ ನಿಮ್ಮ ಬಾಡಿ ಕೂಲ್ ಆಗೋದು ಕೂಡ ಸಹಾಯ ಮಾಡುತ್ತೆ. ನೀವು ಯಾವಾಗ್ಲೂ ಹೊರಗಡೆ ಹೋಗುವಾಗ ಆದಷ್ಟು ಹೋಗೋಕ್ಕಿಂತ ಒಂದು 10 ನಿಮಿಷದ ಮುಂಚೆನೇ ಚೆನ್ನಾಗಿ ನೀರನ್ನು ಕುಡಿದು ಹೋಗೋದ್ರಿಂದ ಡಿಹೈಡ್ರೇಷನ್ನಿಂದ ತಪ್ಪಿಸ್ಕೋಬಹುದು. ಇನ್ನು ಬಹಳ ಮುಖ್ಯವಾಗಿರೋದು, ನೀವು ಯಾವಾಗಲೇ ಹೊರಗಡೆ ಶಾಪಿಂಗ್ ಆಗಲಿ ಅಥವಾ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಆದಷ್ಟು ಹೆಚ್ಚು ಬಿಸಿಲಿನ ಹೊತ್ತಲ್ಲಿ ಹೊರಗಡೆ ಹೋಗೋದನ್ನು ಅವಾಯ್ಡ್ ಮಾಡಿ. ಇಲ್ಲ ಆ ಟೈಮಲ್ಲಿ ಹೋಗಲೇಬೇಕು ಅಂತ ಇದ್ದರೆ ನಿಮ್ಮ ತಲೆಯನ್ನು ಸ್ಕಾರ್ಫಿಂದಾಗಲಿ ಅಥವಾ ಒಂದು ಕ್ಯಾಪಿಂದ ಕವರ್ ಮಾಡೋದ್ರಿಂದ ಕೂಡ ನೀವು ಹೆಚ್ಚು ಬಿಸಿಲಿನಿಂದ ರಕ್ಷಿಸ್ಕೋಬಹುದು. ಇಲ್ಲ ಅಂತಂದರೆ ಅಂಬ್ರೆಲಾನ ಯೂಸ್ ಮಾಡಬಹುದು. ಇನ್ನು ನೀವು ಹೊರಗಡೆ ಹೋಗೋವಾಗ ಖಂಡಿತವಾಗ್ಲೂ ಕ್ಯಾರಿ ಮಾಡಬೇಕಾಗಿರೋದು ವಾಟರ್ ಬಾಟಲು. ನೀವು ನಾರ್ಮಲ್ ವಾಟರ್ ಬಾಟಲ್ಸ್ನ ಕ್ಯಾರಿ ಮಾಡಿದ್ರೆ ಹೊರಗಡೆ ಇರುವಂತಹ ಟೆಂಪರೇಚರ್ಗೆ ಈ ಬಾಟ್ಲಲ್ಲಿರೋ ನೀರು ಕೂಡ ಬಿಸಿಯಾಗೋ ಚಾನ್ಸಸ್ಸು ಜಾಸ್ತಿ. ಸೊ ಏನು ಮಾಡಿ, ಆದಷ್ಟು ಮಣ್ಣಿನ ವಾಟರ್ ಬಾಟಲ್ಸ್ ಕೂಡ ಸಿಗುತ್ತೆ, ಅದರಲ್ಲಿ ನೀವು ವಾಟರ್ನ ಕ್ಯಾರಿ ಮಾಡಬಹುದು. ಅಥವಾ ಮಣ್ಣಿನ ಮಡಿಕೆಗಳಲ್ಲಿ ಸ್ಟೋರ್ ಮಾಡಿರುವಂತಹ ನೀರನ್ನು ನೀವು ಫ್ಲಾಸ್ಕಲ್ಲಿ ಕ್ಯಾರಿ ಮಾಡೋದ್ರಿಂದ ಕೂಡ ನಿಮಗೆ ನೀರು ಕೂಲಾಗಿರುತ್ತೆ. ಮತ್ತು ನೀವು ಹೊರಗಡೆ ಆದಷ್ಟು ಒಂದು 15 ಮಿನಿಟ್ಸ್ ಅಥವಾ 30 ಮಿನಿಟ್ಸ್ಗೆ ಒಂದು ಸರ್ತಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿಯೋದ್ರಿಂದ ನೀವು ಹೆಚ್ಚು ಹೈಡ್ರೇಟೆಡ್ ಆಗಿರ್ತೀರ. ಹಾಗೆಯೇ ಹೊರಗಡೆ ನೀವು ಯಾವುದೇ ಕಾರಣಕ್ಕೂ ಹೆಚ್ಚು ಸಕ್ಕರೆ ಇರುವಂತಹ ಜ್ಯೂಸಸ್ನಾಗಲಿ ಅಥವಾ ಕಾರ್ಬೋನೇಟೆಡ್ ಬೆವರೇಜಸ್ನಾಗಲಿ ತೊಗೋಬೇಡಿ. ಇದು ನಿಮಗೆ ಆ ಟೈಮ್ಗೆ ಬಾಯಾರಿಕೆನ ಕಡಿಮೆ ಮಾಡಿದ್ರೂ ಹೋಗ್ತಾ ಹೋಗ್ತಾ ಅಂದರೆ ಒಂದು ಸ್ವಲ್ಪ ಹೊತ್ತು 15-20 ನಿಮಿಷ ಆದಮೇಲೆ ನಿಮಗೆ ಬಾಯಾರಿಕೆ ಅನ್ನೋದು ಹೆಚ್ಚು ಜಾಸ್ತಿ ಆಗುತ್ತೆ. ಸೊ ಆದಷ್ಟು ಈ ಬೇಸಿಗೆ ಕಾಲದಲ್ಲಿ ಶುಗರ್ ಜಾಸ್ತಿ ಇರುವಂತಹ ಪಾನೀಯಗಳನ್ನು ಅವಾಯ್ಡ್ ಮಾಡಿ. ಮತ್ತು ಮೂರನೇ ಟಿಪ್ಪು, ನೀವು ಹೊರಗಡೆ ಹೋಗುವಾಗ ಆದಷ್ಟು ಈ ವಾಟರ್ ಮೆಲನ್ ಆಗಲಿ, ಮಸ್ಕ್ ಮೆಲನ್ನು, ಇಲ್ಲ ಅಂತಂದರೆ ನಾ ಹೇಳ್ದಾಗೆ ಗ್ರೇಪ್ಸು, ವಾಟರ್ ಕಂಟೆಂಟ್ ಜಾಸ್ತಿ ಇರುವಂಥ ಸೌತೆಕಾಯಿ, ಈ ಥರ ತರಕಾರಿ ಮತ್ತು ಹಣ್ಣುಗಳನ್ನು ಕಟ್ ಮಾಡಿ ನೀವು ಬಾಕ್ಸಲ್ಲಿ ಕ್ಯಾರಿ ಮಾಡಿ ಮಧ್ಯ ಮಧ್ಯೆ ನೀವು ಇದನ್ನು ತೊಗೊಳೋದ್ರಿಂದ ಕೂಡ ನಿಮಗೆ ಬಾಯಾರಿಕೆ ಕಡಿಮೆ ಆಗೋದ್ರ ಜೊತೆಗೆ ನಿಮಗೆ ವಿಟಮಿನ್ಸ್ ಕೂಡ ಹೆಚ್ಚು ಸಿಗುತ್ತೆ. ವಿಟಮಿನ್ ಸಿ ಮತ್ತು ಬಿ ಇವೆರಡು ವಾಟರ್ ಸಾಲ್ಯುಬಲ್ ವಿಟಮಿನ್ಸ್ ಆಗಿರೋದ್ರಿಂದ ನಮ್ಮ ಬೆವರು ಮತ್ತು ಯೂರಿನಲ್ಲಿ ಇವು ಲಾಸ್ ಆಗ್ತಿರುತ್ತೆ. ಸೊ ಹಾಗಾಗಿ ವಿಟಮಿನ್ ಸಿ ಹೆಚ್ಚಾಗಿರುವಂತಹ ನಿಂಬೆಹಣ್ಣಿನ ಜ್ಯೂಸ್ ಆಗಲಿ, ಇಲ್ಲ ಅಂತಂದರೆ ಬೆಟ್ಟದ ನಲ್ಲಿಕಾಯಿ ಆಗಲಿ, ಅಥವಾ ಕೋಕಮ್ ಜ್ಯೂಸಸ್ ಆಗಲಿ, ಇದನ್ನು ನೀವು ಉಪಯೋಗಿಸ್ಕೋಬಹುದು. ಮತ್ತು ವಿಟಮಿನ್ ಬಿ ಹೆಚ್ಚಾಗಿರುವಂತಹ ಹಸಿ ತರಕಾರಿ ಮತ್ತು ಸೊಪ್ಪನ್ನ ನೀವು ಉಪಯೋಗಿಸೋದ್ರಿಂದ ಕೂಡ ನಿಮಗೆ ಸುಸ್ತು ಮತ್ತು ನಿಶಕ್ತಿ ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಬಹಳಷ್ಟು ಸಲ ನಾವು ಇರುವಂತಹ ರೂಮಿನ ಟೆಂಪ್ರೇಚರ್ ಕೂಡ ಫ್ಯಾನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದ್ರಿಂದ ವೆಂಟಿಲೇಷನ್ ಕಡಿಮೆ, ಹಾಗೆಯೇ ಹೊರಗಡೆ ಇರುವಂತಹ ಉಷ್ಣತೆಯಿಂದಾಗಿ ಗಾಳಿ ಕೂಡ ಹೆಚ್ಚು ಬಿಸಿಯಾಗಿರುತ್ತೆ. ಸೊ ಇದಕ್ಕೆ ಒಂದು ಒಳ್ಳೆಯ ಟಿಪ್ ಏನಂತಂದರೆ, ಒಂದು ಕಾಟನ್ ಬಟ್ಟೆಯನ್ನು ಚೆನ್ನಾಗಿ ಒದ್ದೆ ಮಾಡಿ ಫ್ಯಾನ್ ಕೆಳಗಡೆ ನೀವು ಹರಡಿದ್ರೆ ಬಟ್ಟೆಯಲ್ಲಿರುವಂತಹ ನೀರು ಆವಿಯಾಗಿ ರೂಮ್ನಲ್ಲಿರುವಂತಹ ಗಾಳಿಯನ್ನು ಸ್ವಲ್ಪ ಮಟ್ಟಿಗೆ ತಣ್ಣಕ್ಕೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ನಿಮಗೆ ತುಂಬ ಸೆಕೆ ಆಗ್ತಿದೆ, ಹೆಚ್ಚು ಕಣ್ಣಲ್ಲಿ ಪಾದದಲ್ಲಿ ಉರಿ ಆಗ್ತಿದೆ, ತುಂಬ ಬೆವರ್ತಿದ್ದೀರಾ ಅಂತಂದರೆ ತಣ್ಣಗಿರುವಂತಹ ನೀರಲ್ಲಿ ನಿಮ್ಮ ಕಾಲನ್ನು ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷ ಇಟ್ಟು ನಿಧಾನಕ್ಕೆ ಕೈಯಿಂದ ಮಸಾಜ್ ಮಾಡ್ತಾ ಇದ್ದರೆ ಆಗ ಕೂಡ ನಿಮ್ಮ ಬಾಡಿಯಲ್ಲಿರುವಂತಹ ಹೀಟು ಕಡಿಮೆ ಆಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಮತ್ತು ಸ್ನಾನ ಮಾಡುವಾಗ ಹೆಚ್ಚು ಬಿಸಿನೀರಿನ ಬದಲಿಗೆ ತಣ್ಣೀರನ್ನು ಉಪಯೋಗಿಸೋದ್ರಿಂದ ಇದು ನಿಮಗೆ ಸ್ಕಿನ್ ಅಲರ್ಜಿ ಆಗಲಿ, ರ್ಯಾಷಸ್ ಆಗಲಿ, ಪಿಂಪಲ್ಲು, ಪಿಗ್ಮೆಂಟೇಷನ್ನ ಕಡಿಮೆ ಮಾಡೋದ್ರ ಜೊತೆಗೆ ಬಾಡಿ ಟೆಂಪ್ರೇಚರನ್ನು ಕೂಡ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೀವು ತುಂಬ ಅತಿಯಾಗಿ ಬೆವರ್ತಾ ಇದ್ದರೆ ಕಾಟನ್ ಬಟ್ಟೆ ಬದಲಿಗೆ ನೀವು ಈ ವೆಟ್ ವೈಪ್ಸ್ ಅಂತ ಸಿಗುತ್ತೆ. ಸೊ ಇದು ನೀವು ಬಳಸೋದ್ರಿಂದ ಈ ಸಾಲ್ಟ್ ಅಕ್ಯುಮುಲೇಷನ್ ಆಗಿರುತ್ತಲ್ವ ಮುಖದ ಮೇಲೆ, ಅಂದರೆ ಉಪ್ಪು ಥರ ಇರುತ್ತಲ್ವ, ಅದನ್ನು ನೀವು ಬಟ್ಟೆಯಿಂದ ಒರೆಸೋದ್ರಿಂದ ಈ ಇಚ್ಚಿಂಗ್ ಆಗಲಿ, ರ್ಯಾಷಸ್ ಆಗಲಿ ಅಥವಾ ಪಿಗ್ಮೆಂಟೇಷನ್ ಆಗಲಿ ಕಡಿಮೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಹಾಗೆಯೇ ನಿಮ್ಮ ಫೇಸ್ ಕೂಡ ಕೂಲ್ ಆಗುತ್ತೆ. ಮತ್ತು ನಿಮಗೆ ಕಣ್ಣಲ್ಲಿ ತುಂಬ ಉರಿ ಅಂತ ಅನಿಸಿದ್ರೆ ಒಂದು ಕತೀರ ಅದನ್ನು ಚೆನ್ನಾಗಿ ನೀರಲ್ಲಿ ಸೋಕ್ ಮಾಡಿ ಆ ಜೆಲ್ಲನ್ನು ತೆಳುವಾದ ಬಟ್ಟೆಯಲ್ಲಿ ನೀವು ಗಂಟು ಕಟ್ಟಿ ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಸ್ವಲ್ಪ ಈ ಕಣ್ಣಲ್ಲಿ ಉರಿ ಕಡಿಮೆ ಆಗುತ್ತೆ. ಮತ್ತು ನೀವು ಸೌತೆಕಾಯಿ ಸ್ಲೈಸಸ್ನ ಯೂಸ್ ಮಾಡಬಹುದು, ಕಣ್ಣಿನ ಮೇಲೆ ಇಟ್ಕೋಬಹುದು. ಮತ್ತು ರೋಸ್ ವಾಟರಲ್ಲಿ ಡಿಪ್ ಮಾಡಿರುವಂತಹ ಕಾಟನ್ ಪ್ಯಾಡ್ಸ್ನ ಕೂಡ ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ಒಂದು ಒಳ್ಳೆಯ ಕೂಲಿಂಗ್ ಎಫೆಕ್ಟ್ನ ಕೊಡುತ್ತೆ. ಹಾಗೆಯೇ ನೀವು ಸ್ವಲ್ಪ ಈ ಕ್ಯಾಸ್ಟ್ರ್ ಆಯಿಲು ಅಂದರೆ ಹರಳೆಣ್ಣೆನ ಈ ನೆತ್ತಿ ಭಾಗಕ್ಕೆ ಮತ್ತು ನಿಮ್ಮ ಪಾದಗಳಿಗೆ ರಾತ್ರಿ ಹೊತ್ತು ಮಲಗೋವಾಗ ಮಸಾಜ್ ಮಾಡಿಕೊಂಡು ಮಲಗೋದ್ರಿಂದ ಕೂಡ ನಿಮ್ಮ body heat ಅನ್ನೋದು ಕಡಿಮೆ ಆಗುತ್ತೆ. ಸೊ ನಾನಿವತ್ತು ಹೇಳಿರುವಂಥ ಎಲ್ಲ ಮಾಹಿತಿ ಹಾಗೆ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಇದೇ ಥರದ ಇನ್ನಷ್ಟು ಹೊಸ ಮಾಹಿತಿ ಹಾಗೆ ಇಂಟ್ರೆಸ್ಟಿಂಗ್ ರೆಸಿಪೀಸ್ ಜೊತೆಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.